और हल्का, हाँ बीच, बस अब ठीक, राइट।
ನಮಸ್ಕಾರ ಎಲ್ಲರಿಗೂ. ಫೈನಲಿ ನಾವು ಮಹಾ ಕುಂಭಮೇಳದ ಪುಣ್ಯ ಸ್ನಾನವನ್ನ ಮಾಡಕ್ಕೋಸ್ಕರ ಬಂದಿದ್ದೀವಿ. ಭಯ್ಯ ಬೋಲ್ ರहे थे ना, ये यमुना है, वो वहां पे अभी जा रहे हैं हम गंगा और सरस्वती संगम।
हाँ जी जी, वहाँ गंगा नदी मिलेगा अंदर वाने।
और जो ये पंछी है
ये साइबेरियन पंछी है।
वो साल में एक बार आते हैं क्या?
हाँ जी जी, ये जनवरी महीना,
अच्छा, ಸೈಬೇರಿಯಾ ಸೆ ಆತೆ, ಸೈಬೇರಿಯಿಂದ ಬರುವಂತ ಪಕ್ಷಿಗಳಿದೆಲ್ಲ.
ये रशियन है।
ರಷ್ಯನ್, ಅಚ್ಚಾ ಅಚ್ಚಾ,
हाँ, साइबेरियन, रशियन, पाकिस्तान होते हुए तब यहाँ आती है,
ಪಾಕಿಸ್ತಾನ್, ರಷ್ಯನ್, ಸೈಬೇರಿಯಾ ಸೆ ಹೋತೆ ಹುಯೆ ಆಯೆಂಗೆ. ಅಚ್ಚಾ,
तीन हजार किलोमीटर दूर।
ಮೂರು ಸಾವಿರ ಕಿಲೋಮೀಟರ್ಗಳ ಒಂದು ದೂರ ಬಂದು ಇಲ್ಲಿ ವರ್ಷಕ್ಕೆ ಒಂದ್ ಸಾಲ್ ಮೇ ಏಕ್ ಬಾರ್ ಆತೆ ಹೈ ये पंछी?
जी जी हाँ, जनवरी के महीने में, जनवरी फरवरी मार्च तक रहेंगे, उसके बाद शिवरात्रि पूजा के बाद चले जाएंगे।
अच्छा, ओ अच्छा।
हाँ,
और बताइए ये यमुना और गंगा ये सब और इतने सारे लोग आए हैं, क्या है ये सब, आपको जो जानकारी है बताइए वो। यस,
ये फर्स्ट आज अमावस माने हैं, जो पूर्णिमा बोलते हैं।
हाँ, अभी आज पूर्णिमा है, पौष पूर्णिमा, विशेष स्नान है आज।
जी जी हाँ, आज इसलिए इतना पब्लिक दिख रहे हैं।
हाँ, अच्छा
और ये दाना लेंगे आपको पंछी आपके पास आएगा।
अच्छा
ये दाना लेंगे तो पंछी आपके एकदम पास पास रहेगा।
अच्छा हाँ हाँ
हाँ, ट्वेंटी रुपीज की देता है, वो आपको पंछी एकदम पास रहेगा।
अच्छा। ये ಇಲ್ಲಿ ಯಮುನಾ ನೀವು ನೋಡಬಹುದು, ನಾನು ಕ್ಯಾಮ್ರಾ ತೋರಿಸ್ತೀನಿ.
हाँ, ये जमुना नदी है, वो अकबर का किला है।
ಓಕೆ, ಅಲ್ಲಿ ದೂರದಲ್ಲಿರೋದು ಅಕ್ಬರ್ ಕಿಲಾ ಅಂತೆ. ಹ್ಮ್ ಎನಿವೆ ನೀವು ನೋಡಬಹುದು ಆ ಕಡೆ ದೂರದಲ್ಲಿ ಕೋಟ್ಯಾಂತರ ಜನ ಸ್ನಾನ ಮಾಡ್ತಾ ಇರೋದು, ಮೈಲಿಗಳ್ಗಟ್ಲೆ.
हाँ, वहाँ राम लक्ष्मण सीता ने आना था पिंडदान करने।
ನಾವ್ ಅಲ್ಲಿಂದ ಸ್ವಲ್ಪ ದೂರ ಬಂದಿದೀವಿ, ಪ್ರೈವೇಟ್ ಆಗಿ ನಮ್ಗೆ ಇಲ್ಲಿ ಧ್ಯಾನ ಎಲ್ಲ ಮಾಡಕ್ಕಾಗ್ಲಿ ಅಂತ. ಸೊ ಯಮುನಾ ಇದು, ಮುಂದೆ ಗಂಗಾ ಮತ್ತೆ ಗುಪ್ತವಾಗಿ ಸರಸ್ವತಿ ಹರಿಯುವಂತ ಜಾಗ.
रामू नदी।
ಆ ಮೂರು ಸಂಗಮದಲ್ಲಿ ನಾವೀಗ ಮಹಾಕುಂಭಮೇಳದ ಪವಿತ್ರ ಸ್ನಾನವನ್ನು ಮಾಡಲಿದ್ದೀವಿ. ಸೊ ಈ ಪಕ್ಷಿಗಳ ತುಂಬಾನೇ ಮುದ್ದಾಗಿದೆ ನೋಡಕ್ಕೆ. ಬೇರೆ ಬೇರೆ ದೇಶಗಳಿಂದ ವರ್ಷಕ್ಕೊಮ್ಮೆ ಬಂದು ಶಿವರಾತ್ರಿ ಆದ್ಮೇಲೆ ವಾಪಸ್ ಹೊರಟೋಗ್ತಾವಂತೆ ಇವೆಲ್ಲ. ನೋಡಿ, ಸುಮಾರು ಬೋಟ್ಗಳಿದೆ. ಎಲ್ಲ ಬೋಟ್ಗಳು ಬಂದು ಅಲ್ಲಿ ಜನರಿಗೆ ಆ ಫೆಸಿಲಿಟಿ ಕೊಡೋಕ್ಕೋಸ್ಕರ. ಇಲ್ಲಿ ಸೆಕ್ಯೂರಿಟಿ ಒಂದ್ ದೊಡ್ಡ ಇಶ್ಯೂ ಆಗತ್ತೆ, ಯಾಕಂದ್ರೆ ಎಷ್ಟೊಂದ್ ಜನ ಇರೋದ್ರಿಂದ. ಬಟ್ ಆದಷ್ಟು ವ್ಯವಸ್ಥೆ ಮಾಡಿದ್ದಾರೆ. कैसा है फैसिलिटी इस बार?
अब ये तो भीड़ भाड़ बहुत ज्यादा दिख रहा है इस बार।
हाँ, भीड़ ज्यादा है।
हाँ, चौवालीस करोड़ आने को जनता का संभावना है।
अच्छा, ओ हो हो, अच्छा।
हाँ
अभी जो संगम है वही सब नहाएंगे ना, वो पूरा वो झंडा डाला है वहां पे.
जी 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 जी,
ನೀವು ನೋಡ್ಬೋದು ಅಲ್ಲಿ ಫ್ಲಾಗ್ಸ್ ಹಾಕಿದ್ದಾರೆ, ನಾನು ತೋರಿಸ್ತೀನಿ.
ये संगम पॉइंट है।
ಆ ಫ್ಲಾಗ್ಸ್ ಹಾಕಿದಾರಲ್ಲ ಅದು ಸಂಗಮ್ ಪಾಯಿಂಟ್, ಅಲ್ಲಿಗೆ ನಮ್ಮನ್ನ ಕರ್ಕೊಂಡು ಹೋಗ್ತಾರೆ. ಸೊ ಫ್ಲಾಗ್ ಹಾಕಿ ಅವರು, ನಿಮ್ಗೆ ಕಾಣಿಸುತ್ತೆ ಅನ್ಸುತ್ತೆ, ದೂರದಲ್ಲಿ ಕರ್ನಾಟಕ ಫ್ಲಾಗು ಇದೆ, ಝೂಮ್ ಮಾಡಿ ತೋರಿಸ್ತೀನಿ.
ಸೂಪರ್, ಕಾಣಿಸ್ತಾ ಇದೆಯಾ ನಮ್ ಕರ್ನಾಟಕ ಫ್ಲಾಗ್?
यहाँ भी राम लक्ष्मण सीता ने आया था, दशरथ को पिंडदान किए थे।
ಅಚ್ಚಾ, ಹಾ.
हाँ,
ಸೊ ಇಲ್ಲಿ ಇವ್ರು ಹೇಳ್ತಿದ್ದಾರೆ, ಆ ರಾಮ ಲಕ್ಷ್ಮಣ ಸೀತಾ ಎಲ್ಲ ಬಂದಿದ್ರು ಇಲ್ಲಿ, ದಶರಥಕ್ಕೆ ಪಿಂಡದಾನ ಮಾಡಿದಂತಹ ಜಾಗ ಇದು ಅಂತ.
पिंडदान किए थे।
ಯಹಾं से थोड़ा दूर जाएंगे तो वो जो राम लखन सीता जी अयोध्या से आके पार किया ना, वो जगह भी है.
हाँ, वही पॉइंट है, यही पॉइंट है।
ಓ ನೋಡಿ, ನಾವೆಲ್ಲ ಚಿಕ್ಕವರಲ್ಲಿ ಹಾತ್ ಬೋಟಿ, ಮೋಟರ್ ಬೋಟ್ ಇಲ್ಲ ಇಲ್ಲಿ.
तब तो यहाँ मोटर बोट नहीं है, हाथ बोट है सब। हाँ, चित्रकूट गए थे।
ಸೊ ರಾಮ ಸೀತಾ ಲಕ್ಷ್ಮಣ ಅಯೋಧ್ಯೆಯಿಂದ ಬರ್ತಾ ಏನ್ ಒಂದು ಇದನ್ನ ದಾಟಿದ್ರು, ಆ ಜಾಗನೇ ಆ ಪವಿತ್ರ ಜಾಗ ಇದು ಅಂತ ಹೇಳ್ತಾ ಇದ್ದಾರೆ. ಕತೆಗಳನ್ನ ಕೇಳಿ ಬೆಳೆದ ನಮಗೆ ಇಲ್ಲಿ ಬಂದು ಓಡಾಡಿದಾಗ ರೋಮಾಂಚನ ಆಗುತ್ತೆ. ಸೂಪರ್. ಸೊ ಇಲ್ಲಿ ನಾವು ಮಹಾಕುಂಭದ ಪವಿತ್ರ ಸ್ನಾನವನ್ನ ಮಾಡಿದ ಮೇಲೆ ನಾನು ಒಂದು ವಿಶೇಷ ಹನುಮಂತನ ದೇವಸ್ಥಾನಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ನಾಗಸಾಧುಗಳು, ಬಾಬಾಗಳು, ಅಘೋರಿಗಳನ್ನ ಭೇಟಿ ಮಾಡುವಂತ ಪ್ರಯತ್ನವನ್ನು ಕೂಡ ಮಾಡ್ತೀವಿ. ಮತ್ತೆ ಮತ್ತೆ ಲೈವ್ ಬರ್ತಾ ನಿಮಗೆ ಈ ದರ್ಶನವನ್ನ ಮಾಡಿಸ್ತೀವಿ. ಮಹಾಕುಂಭದ ಮೊದಲನೇ ದಿನ ಇದು. ನೂರ ನಲವತ್ತು ನಾಲ್ಕು ವರ್ಷಗಳಲ್ಲಿ ಒಮ್ಮೆ ಆಗುವಂತದ್ದು. ಕೋಟಿ ಕೋಟಿ ಜನರು ಇಲ್ಲಿ ಬಂದು ಆ ಒಂದು ತ್ರಿವೇಣಿ ಸಂಗಮದಲ್ಲಿ ತನ್ನ ಪಾಪವನ್ನೆಲ್ಲ ತೊಳಿಬೇಕು, ಮೋಕ್ಷ ಪಡಿಬೇಕು, ಸಿದ್ಧಿಗಳನ್ನ ಪಡಿಬೇಕು ಅಂತ ಹೇಳಿ ಬರ್ತಾರೆ. ಮಧ್ಯರಾತ್ರಿ ಬಂದು ಅಘೋರಿಗಳು, ಬಾಬಾಗಳು ಬಂದು ಸ್ನಾನ ಮಾಡಿದ ಮೇಲೆ ಸಾಮಾನ್ಯ ಮನುಷ್ಯರು ಬಂದು ಮಾಡ್ತಾರೆ. ಅಂಡ್ ಇಲ್ಲಿ ಪುರಾಣಗಳಲ್ಲಿ ಉಲ್ಲೇಖ ಮಾಡಿರೋ ಹಾಗೆ ಆಕಾಶದಲ್ಲಿ ದೇವಾನ್ ದೇವತೆಗಳು, ದೈವಿ ಗುರುಗಳು, ಕಿನ್ನರಿಯರು ಎಲ್ಲರೂ, ಅದ್ರ ಜೊತೆಯಲ್ಲಿ ಮಾನವರು ಎಲ್ಲರೂ ಆಗು ಸಮಾಗಮ ಆಗತ್ತೆ ಇಲ್ಲಿ ಆ ಎಲ್ಲಾ ಶಕ್ತಿಗಳು ಅಂತ ಹೇಳ್ತಾರೆ.
सही है, दो कुंभ वाला पकड़े ज्यादा दूर नहीं दस
ಅವರೆಲ್ಲರೂ ನಮ್ಮನ್ನ ಮೇಲಿಂದ ನೋಡ್ತಾ ಆಶೀರ್ವಾದ ಮಾಡ್ತಾ ಇದ್ದಾರೆ ಅಂತ ಅನ್ಕೊಳ್ತಾ ಈ ವಿಶೇಷ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡೋಣಂತೆ.
चलेगा अंदर वाले में, अंदर वाले में चल, वहाँ खाली रही, अंदर बहुत कम जाते हैं।
ಆ ಸೊ ಇದೆಲ್ಲ ಮುಗಿಸಿ ಧ್ಯಾನ ಮಾಡಿ ಆಮೇಲೆ ಮತ್ತೆ ಲೈವ್ ಬರ್ತೀನಿ.
चल
ಹರ್ ಹರ್ ಮಹಾದೇವ್, ಜೈ ಜೈ ಗಂಗೆ. ಸೊ ಭಯ್ಯ, ಏ ತ್ರಿವೇಣಿ ಸಂಗಮ್ ಯಹಿ ಹೈ?
जी जी जी, उधर चल गए।
ಸೊ ದರ್ಶನ ಪಡ್ಕೊಳ್ಳಿ ತ್ರಿವೇಣಿ ಸಂಗಮ್ದು.
यहाँ गुरु जी बैठे हैं। जा बाहर उल्टा से तो बस घूमना।
ಒಂದ್.